ಯೋಜನೆ ಇದ್ರ ಜೊತೆ KASS ಬಗ್ಗೆ, ನನ್ನ KASS ಬಗ್ಗೆ ಕೂಡ ಆದೇಶವನ್ನ ಮಾಡಿಸಿದ್ವಿ. ನೀವು ಟ್ರೈನಿಂಗಿಗೆ ಬರ್ತೀರಾ, ಮತ್ತೆ ನಿಮ್ಮ ಹತ್ರ ಬೈಸ್ಕೊಳ್ಳೋದು ಯಾರು ಅಂತ ನನ್ನೆಲ್ಲ ಇಡೀ ವಿಧಾನಸೌಧದಲ್ಲಿ ಕೂತು ಕೆಲಸ ಮಾಡಿದೀವಿ. ಎಷ್ಟು ಜನಕ್ಕೆ ಅನುಕೂಲ ಆಯ್ತು, ಎಷ್ಟು ಜನ ನೋಡಿದೀರಾ ತಿಳ್ಕೊಳ್ಬೇಕು. ಮೊದಲು ಇನ್ಕಮ್ ಲಿಮಿಟ್ ಏನಿತ್ತು? 17,000 ಇತ್ತು. ಇವತ್ತೆಷ್ಟಾಗಿದೆ? 27,000 ಆಗಿದೆ. ಬಹಳ ಜನ ಹೆಣ್ಮಕ್ಳು ನೀವು ಇಲ್ಲಿ ಬಂದಿದ್ದೀರಾ. ಹಿಂದಿನ ಆದೇಶದಲ್ಲಿ ಹೆಣ್ಣು ಮಕ್ಕಳಿಗೆ ಅವಕಾಶಗಳಿರ್ಲಿಲ್ಲ. ಈ ಆದೇಶದಲ್ಲಿ ಸೇರಿಸಿದ್ದೇವೆ. ನಿಮ್ಮ ಮದುವೆ ಮಾಡಿ ಕೊಟ್ಟ ಮೇಲೆ ಹೆಣ್ಣು ಮಕ್ಕಳು ಅವಲಂಬಿತರಲ್ಲ, ಇದ್ರಲ್ಲಿ ಕೂಡ ಸೇರಿಸಿದ್ದೇವೆ. ಹೆಣ್ಣು ಮಕ್ಕಳ ನಿಮ್ಮ ತಂದೆ ತಾಯಂದಿರು ಕೂಡ ಈ KASS scheme ಒಳಗೆ ಬರ್ತಾರೆ, ಫ್ರೀ ಟ್ರೀಟ್ಮೆಂಟ್ ತಗೊಳ್ಬೋದು ಅಂತೇಳಿ. ಆದ್ರೆ ಒಬ್ರು ಹೆಣ್ಮಕ್ಳು ಕೂಡ ನಂಗೆ ವಾಟ್ಸಪ್ ಅಲ್ಲಿ ಹಾಕ್ಲಿಲ್ಲ, ಒಳ್ಳೆ ಕೆಲಸ ಮಾಡಿದ್ದೀರಾ ಸರ್ ಅಂತ. ನಿಮ್ ತಂದೆ ತಾಯಿಗೆ ಹಾರ್ಟೋ, ಕಿಡ್ನಿನೋ, ಕ್ಯಾನ್ಸರೋ ಯಾವ್ದೋ ಒಂದು ಡಿಸೀಸ್ ಬಂದ್ರೆ ಅವ್ರಿಗೆ ಫ್ರೀ ಆಗಿ ಟ್ರೀಟ್ಮೆಂಟ್ ಕೊಡುವಂತ ಯೋಜನೆ ಇದಾಗಿದೆ. ಅರ್ಥ ಮಾಡ್ಕೊಳ್ಬೇಕಲ್ವಾ? ಆಮೇಲೆ ಗಂಡ ಹೆಂಡತಿ, ಯಾರು ಗಂಡ ಹೆಂಡತಿ ಇಬ್ರು ಜಾಬ್ನಲ್ಲಿ ಕೈ ಎತ್ತಿ ಎಷ್ಟು ಜನ ಇದ್ದೀರಾ? ಓ, ಇದ್ದೀರಾ. ಇನ್ನು ಉಳಿದವರೆಲ್ಲ ಸಿಂಗಲ್ಲ? ಎಸ್, ನಾವು ಡಬಲ್, ಅದು ಬೇರೆ ವಿಷಯ. ಈಗ ಅನುಕೂಲ ಆಯ್ತು. ಮೊದಲೇನಾಗಿತ್ತು, ಇಬ್ರಿಗೆ ಇದ್ರೆ ಕೂಡ ಒಬ್ರನ್ನು ಮಾತ್ರ ರಿಕವರಿ, ಇಬ್ರದ್ದು ಮಾಡ್ಬೇಕು ಅಂತ ರೂಲ್ಸ್ ಇತ್ತು. ಈಗ ಏನ್ ಚೇಂಜ್ ಮಾಡಿದೀವಿ, ಯಾರಾದ್ರೂ ಒಬ್ರು ಆಪ್ಷನ್ ಅನ್ನ ಕೊಡ್ಬೇಕು, ಒಬ್ರದ್ದು ಮಾತ್ರ ರಿಕವರಿ ಮಾಡಿ ಇಡೀ ಕುಟುಂಬಕ್ಕೆ ಟ್ರೀಟ್ಮೆಂಟ್ ಕೊಡ್ಬೇಕು ಅಂತ ಸೇರ್ಸಿದ್ವಿ. ಒಳ್ಳೇದಾಗ್ಲಿಲ್ವಾ? ಇಡೀ ದೇಶದಲ್ಲಿ ಯಾವ ರಾಜ್ಯದಲ್ಲೂ ಈ ಯೋಜನೆ ಇಲ್ಲ, ಈ ಯೋಜನೆ ಬಂದಿದೆ. ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೇನೆ, ಎಲ್ರೂ ಕೂಡ ಎನ್ರೋಲ್ ಮಾಡ್ಕೊಳ್ಳಿ. ಎಲ್ರೂ ಕೂಡ ಎನ್ರೋಲ್ ಮಾಡ್ಲಿಲ್ವಾ? ನೀವು ಹಿಂದಿನ ರಿಯಂಬರ್ಸ್ಮೆಂಟ್ ಸ್ಕೀಮಲ್ಲಿ ಇರ್ಬೋದು, ಏನೂ ತೊಂದರೆ ಇಲ್ಲ. ಆದ್ರೆ ನೀವು 1 ಲಕ್ಷ ಮೆಟರ್ನಿಟಿ ಅದಕ್ಕೆ ಏನಾದ್ರೂ ಬಿಲ್ ಆದ್ರೆ ನಿಮ್ಗೆ ಕೊಡ್ತಾರೆ 12,000 ಪ್ಯಾಕೇಜ್ ಕೊಡ್ತಾರೆ. ಇಲ್ಲಿ 100% ಆಗುತ್ತೆ. ನೀವು 1 ಲಕ್ಷ ಯಾರಾದ್ರೂ ಕೂಡ ಮೆಟರ್ನಿಟಿ ಪರ್ಪಸ್ ಸಮ್ ಅದರ್ ಪರ್ಪಸ್ಗೋ ಇನ್ಪೇಷಂಟ್ ಆಗಿ ನೀವು ತಗೊಂಡ್ರೆ ಅಟ್ಲೀಸ್ಟ್ ನೀವು ಕಟ್ಟೋದೆಷ್ಟು? 4,000 5,000 ವರ್ಷಕ್ಕಷ್ಟೇ. 12 ವರ್ಷಕ್ಕೆ 60,000, 20 ವರ್ಷಕ್ಕೆ 1.5-2 ಲಕ್ಷ. ಇಡೀ 4 ಜನ ಫ್ಯಾಮಿಲಿಗೆ ಯಾವ್ದಾದ್ರು ಕಾಯಿಲೆಗಳು ಇನ್ಪೇಷಂಟ್ ಬರಲ್ವಾ? ಒಂದು ಸೇಫ್ ಏನು, ಒಂದು ಗ್ಯಾರಂಟಿ, ಒಂದು ನೆಮ್ಮದಿ. ನನ್ಗೇನಾದ್ರೂ ಆಕ್ಸಿಡೆಂಟು ಏನಾದರೂ ಆದ್ರೆ ಅಟ್ಲೀಸ್ಟ್ ನಮ್ಗೆ ಅನುಕೂಲ ಆಗುತ್ತೆ. ಮನೆ ಯಾರೋ ಫೋನ್ ಮಾಡ್ತಾರೆ, ಲಂಗ್ಸ್ ಸರ್ 25 ಲಕ್ಷ, ಲಿವರ್ 15 ಲಕ್ಷ, ಹಾರ್ಟ್ 10 ಲಕ್ಷ, ಏನ್ ಮಾಡ್ಬೇಕು? ಅಟ್ಲೀಸ್ಟ್ ಒಂದು ಸೇಫು, ನನ್ನ ಫ್ಯಾಮಿಲಿಗೆ ಫ್ರೀ ಟ್ರೀಟ್ಮೆಂಟ್ ಸಿಗುತ್ತೆ ಅಂತ. ಅನೇಕ ಇನ್ನೂ ಕೂಡ ಒಳ್ಳೊಳ್ಳೆ ಹಾಸ್ಪಿಟಲ್ಗಳು ಬೆಂಗಳೂರದು ಕೆಲವೇ ಹಾಸ್ಪಿಟಲ್ಗಳಾಗಿದೆ. ಸೊ BBMP commissioners ಅವ್ರ ಜೊತೆ ಮೀಟಿಂಗ್ ಮಾಡಿ ಅಪೋಲೋ ಇರ್ಬೋದು, ಮಲ್ಯ ಇರ್ಬೋದು, ಅಥವಾ NH ಇರ್ಬೋದು, ಅದೆಲ್ಲ ಕೂಡ ಬೇರೆ ಬೇರೆ ಜಿಲ್ಲಾ ಕೇಂದ್ರಗಳಲ್ಲಿ ಮ್ಯಾಕ್ಸಿಮಮ್ ಆಗಿದೆ. ಸೊ ಇಲ್ಲಿ ಕೂಡ ಅದನ್ನ ರೇಟ್ ರಿವೈಸ್ ಮಾಡಿ ಎಂಪನಲ್ ಮಾಡುವ ಕೆಲಸವನ್ನ ಮಾಡಿಸ್ತೇವೆ. ವಿನಂತಿ ಮಾಡ್ಕೊಳ್ತಾನೆ, ಮ್ಯಾಕ್ಸಿಮಮ್ ಎನ್ರೋಲ್ ಮಾಡ್ಲಿಕ್ಕೆ ತಾವು ಎಸ್ಟಾಬ್ಲಿಷ್ಮೆಂಟ್ ಅಂಡ್ DDOಸ್ಗಳು ಪ್ರಮೋಟ್ ಮಾಡಿ. ಆಮೇಲೆ ಅದೇನು ಆ ಪ್ರೋಗ್ರಾಮ್ ಇದೆ ಅದರಲ್ಲೆಲ್ಲರದು ಕೂಡ ಡೀಟೇಲ್ಸ್ಗಳನ್ನ ಫಿಲಪ್ ಮಾಡಬೇಕು. ಯಾಕಂದ್ರೆ ಇನ್ನೂ ಕೂಡ 50% ಮಾತ್ರ ಎನ್ರೋಲ್ ಮಾಡಿದ್ದಾರೆ.